Next categories for ಅತ್ಯುತ್ತಮ ಚಿತ್ರಕಥೆ, best screenplay, and the nominees are
UV Ventures ಅರ್ಪಿಸುವ Chandanavana film critics awards 2025 ಅತ್ಯುತ್ತಮ ಚಿತ್ರಕಥೆ ಪ್ರಶಸ್ತಿ. The nominees Vijay Karthikeya, Chitra Max,
ನಿಂತು ಕಾಪಾಡ.
Prithvi Konanur ಮತ್ತು ಅನುಪಮ ಹೆಗ್ಡೆ, ಚಿತ್ರ 17
ದಲಿತರಿಗೆ ನಿನ್ನ ಹತ್ರ ಎಕ್ಸ್ಪ್ಲೈನ್ ಮಾಡಿದ, ಅವ್ನು ಯಾಕೆ ಮಾಡಿಲ್ಲ?
ದಲಿತ ಹುಡುಗಿನ ಎಕ್ಸ್ಪೆಲ್ ಮಾಡಿ ಬ್ರಾಹ್ಮಣ್ ಹುಡುಗನ ಮೇಲೆ ಏನು ಆಕ್ಷನ್ ತಗೋ.
ಉಪೇಂದ್ರ, ಚಿತ್ರ UI. Narthan, ಚಿತ್ರ ಭೈರತಿ ರಣಗಲ್.
ಅವನು ಮಾಡೋಕ್ ಹೊರಟಿರೋ ಕೆಲಸಗಳಿವೆ. ಜನರಿಗೋಸ್ಕರ ನಾನು ಯಾರನ್ನ ಬೇಕಾದ್ರೂ ಕಳ್ಕೊತೀನಿ, ಆದ್ರೆ ಜನರನ್ನೇ ಕಳ್ಕೊಳಕ್ ಇಷ್ಟಪಡಲ್ಲ.
ಸಂದೀಪ್ ಸುಂಕದ, ಚಿತ್ರ ಶಾಕಾಹಾರಿ.
ಅತ್ಯುತ್ತಮ ಚಿತ್ರಕಥೆ ಪ್ರಶಸ್ತಿಯನ್ನ ನೀಡೋದಕ್ಕೆ ಮತ್ತೊಮ್ಮೆ ನಮ್ಮ ಅತಿಥಿ ಅಭ್ಯಾಗತರು ದಯಮಾಡಿ ನಮ್ಮನ್ನು ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇದೀಗ ಯುಮಿ ವೆಂಚರ್ಸ್ ಪ್ರೆಸೆಂಟ್ಸ್ 6ನೇ ವರ್ಷದ Chandanavana film critics academy awards 2025ರ ಅತ್ಯುತ್ತಮ ಚಿತ್ರಕಥೆ ಈ ಪ್ರಶಸ್ತಿಯನ್ನ ಯಾರು ಪಡೀತಾ ಇದ್ದಾರೆ ಅನ್ನುವಂಥದ್ದನ್ನ ಅನೌನ್ಸ್ ಮಾಡುವಂತಹ ಸಮಯ. And the winner is
ಅತ್ಯುತ್ತಮ ಚಿತ್ರಕಥೆ ಚಿತ್ರ 17. ಎಷ್ಟು ವಿಭಿನ್ನವಾಗಿದೆ ಹೆಸರು, 17. Award goes to Prithvi Kodanur. Prithvi Kodanur.
17 ಸಿನಿಮಾದ ಚಿತ್ರಕಥೆಗಾಗಿ ಅತ್ಯುತ್ತಮ ಚಿತ್ರಕಥೆ ಪ್ರಶಸ್ತಿಯನ್ನ ಪಡಿತಾ ಇದೆ ಟೀಮ್ 17 ಪೃಥ್ವಿ ಕೊಡನೂರು ಅವರಿಗೆ ಹಾರ್ಟಿ ಕಂಗ್ರಾಚುಲೇಷನ್ಸ್ ಅನ್ನ ಹೇಳ್ತಾ ಇದ್ದೀವಿ. ಪ್ರೀತಿಯ ಶುಭಾಶಯಗಳು ಮ್ಯಾಮ್, ನಿಮಗೂ ಕೂಡ. ಪ್ಲೀಸ್. 17 ಸಿನಿಮಾದ ಚಿತ್ರಕಥೆಗಾಗಿ ಪೃಥ್ವಿ ಕೊಡನೂರು ಅವರು ಈ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ.
ಒಂದು ಸಿನಿಮಾ ಒಂದು ದೇಹ ಆದರೆ ಅದರ ಸ್ಪೈನಲ್ ಕಾರ್ಡ್ ಬಂದು ಚಿತ್ರಕಥೆ, ಹೌದಾ? ಅದರ ಬಗ್ಗೆ ಮಾತಾಡಿ.
ಸರಿ, ನಿಮ್ಮ ಮುಂದೆ ನಾನೇನು ಹೇಳಿ ಚಿತ್ರಕಥೆ ಬಗ್ಗೆ? ನೀವು ಅಷ್ಟೊಂದು ಚಿತ್ರಕಥೆಗಳನ್ನ ಬರೆದಿದ್ದೀರಾ, ಸಾಹಿತ್ಯ ಬರೆದಿದ್ದೀರಾ. ನಮ್ಮ ಚಿತ್ರಕಥೆ ಬಗ್ಗೆ ಹೇಳಬೇಕು ಅಂತಂದರೆ, ಇದೊಂದು ಚಿಕ್ಕ ಐಡಿಯಾ ಥರ ಶುರುವಾಗಿದ್ದು. ಬೈ the way, ಇದರ ವಿನ್ನರ್ pritvikonanur ಮಾತ್ರ ಅಲ್ಲ, ಜೊತೆಯಲ್ಲಿ ಅನುಪಮ ಹೆಗ್ಡೆ ಅವರು ಕೂಡ. ಒಂದು ಇದು ಶುರುವಾಗಿ ಚಿತ್ರಕಥೆ ಮುಗಿಯುವಷ್ಟೊತ್ತಿಗೆ ಬಹುಶಃ ಒಂದು 2-3 ವರ್ಷ ತಗೊಂಡಿದ್ದ. ಸಾಕಷ್ಟು ರಿಸರ್ಚ್ ಹೋಗಿದೆ ಇದರಲ್ಲಿ. ಅದು ಸಾಧ್ಯ ಆಗಿದ್ದು ಯಾಕೆ ಅಂತಂದ್ರೆ, ಅನುಪಮ ಹೆಗ್ಡೆ ಅವರು ಹೈಕೋರ್ಟ್ ಲಾಯರು ಮತ್ತೆ she is a legal expert. ಹಾಗಾಗಿ ನಮಗೊಂದು ಅಷ್ಟು ರಿಯಲಿಸ್ಟಿಕ್ ಸ್ಕ್ರೀನ್ ಪ್ಲೇ, ಅಷ್ಟೊಂದು ಕಾಂಪ್ಲೆಕ್ಸ್ ಒಂದು ಚಿತ್ರಕಥೆನ ಬರೀಲಿಕ್ಕೆ ಸಾಧ್ಯ ಆಯಿತು. ಮೇಡಮ್,
ಎಲ್ಲರಿಗೂ ನಮಸ್ಕಾರ.
ಮುಂದಿನ ಸ್ಕ್ರೀನ್ ಪ್ಲೇನ ಮೇಡಮ್ ಮಾಡ್ತಾರೆ. Yes ma'am,
ಎಲ್ಲರಿಗೂ ನಮಸ್ಕಾರ. ನಾನು ವೃತ್ತಿಯಲ್ಲಿ ನ್ಯಾಯವಾದಿ. ನನಗೆ ಈ ಥರ ಬಂದು ಸಿನಿಮಾ ಫೀಲ್ಡಲ್ಲಿ ನಾನು ಬರೀತೀನಿ, ನನಗೆ ಪ್ರಶಸ್ತಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇದು ಒಂದು ಹ್ಯಾಪಿ ಆಕ್ಸಿಡೆಂಟ್, ನನಗೆ ಸಿಹಿಯಾದ ಅಪಘಾತ. ನಾನು ಚಿಕ್ಕಂದಿನಿಂದ ಸಿನಿಮಾ ನೋಡ್ತಾ ಇದ್ದೆ. ನನಗೆ ಯಾವಾಗಲೂ ಅನಿಸೋದು, ಕೋರ್ಟ್ ಸೀನ್ ಬಂದಾಗ ಹಾಗೂ ಕಾನೂನಿನ ವಿಷಯ ಬಂದಾಗ ಏನೂ ನೈಜವಾಗಿ ಬರ್ತಾ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ. ಯಾವಾಗ ಪ್ರತಿಯೊಬ್ಬರು ನನಗೆ ಅಪ್ರೋಚ್ ಆದರೂ ನಾನು ತಕ್ಷಣ ಒಪ್ಕೊಂಡ್ಬಿಟ್ಟೆ. ಹಾಗಾಗಿ ಪೃಥ್ವಿಯವರಿಗೆ ನನ್ನ ಧನ್ಯವಾದಗಳು ಹಾಗೂ ಇಡೀ ತಂಡಕ್ಕೆ ನನ್ನ ಧನ್ಯವಾದಗಳು. ನನಗೆ ಸಪೋರ್ಟ್ ಮಾಡಿರುವ ನನ್ನ ಮನೆಯವರು ಹಾಗೂ ನನ್ನ ಕುಟುಂಬಕ್ಕೂ ಸಹ ನನ್ನ ಧನ್ಯವಾದಗಳು. ನನ್ನ ಅಮ್ಮನಿಗೆ ನನ್ನ ಧನ್ಯವಾದಗಳು. ಇದು ಹೇಗೆ ಅಂದರೆ, ಹೇಳ್ತಾರಲ್ಲ, ನಾನು ನಾಗರಹಾವು ಸೇರಿ ಕಚ್ಚಿದ್ವಿ ಅಂತ, ಹಾಗೆ ನಾನು pritvikonanur ಸೇರಿ ಸ್ಕ್ರೀನ್ ಪ್ಲೇ ಬರೆದಿದ್ದೀನಿ ಅಷ್ಟೇ. ಕಾನೂನು ಹಾಗೂ ಕಾನೂನಿಗೆ ಸಂಬಂಧಪಟ್ಟಂಗೆ ಕೋರ್ಟ್ ಸೀನ್ ಮಾತ್ರ ನಂದು. ಉಳಿದಿದ್ದು.
thank you,
ಇದನ್ನು ನಾನು ಶುರುನಲ್ಲಿ ಹೇಳಬೇಕಿತ್ತು, ಕೊನೆಯಲ್ಲಿ ಹೇಳ್ತಾ ಇದ್ದೀನಿ. chandanavana ಫಿಲ್ಮ್ ಕ್ರಿಟಿಕ್ ಅಕಾಡೆಮಿ, ತುಂಬ ತುಂಬ thank you.
thank you once again, thank you so much and congratulations ಅನ್ನ ಹೇಳ್ತಾ ಇದ್ವಿ. ಎಸ್ ಎಸ್, ಇದೀಗ ಶೋ
ಒಂದು ನಿಮಿಷ ಬೈಕ್. ಈತ ತುಂಬ ಚಿತ್ರಗಳನ್ನು ಪ್ರೀತಿಸುವ ಕುಟುಂಬದಿಂದ ಬಂದವನು. ಇವರ ತಂದೆ ಕೆ.ವಿ. ಜಯರಾಮ್, ಸಾಧು ವ್ಯಕ್ತಿ, ಅತ್ಯುತ್ತಮ ನಿರ್ದೇಶಕ. ಇವರ ಚಿಕ್ಕಪ್ಪ ಅತ್ಯುತ್ತಮ ಚಿತ್ರಕಥಾ ಲೇಖಕ ಕೆ.ವಿ. ರಾಜು. ಕನ್ನಡ, ಒಂದು ನಿಮಿಷ ತಗೋತೀನಮ್ಮ, ಒಂದು ನಿಮಿಷ.
ಪ್ಲೀಸ್ ಸರ್.
ಕನ್ನಡ ಚಲನಚಿತ್ರರಂಗದಲ್ಲಿ ಚಿತ್ರಕಥೆಗೆ ಪ್ರಸಿದ್ಧ ಶಂಕರ್ ಸುಂದರ್, ಉದಯ್ ಶಂಕರ್ ಮತ್ತು ಎಂ.ಡಿ. ಸುಂದರ್ ಅವರಿಬ್ಬರು ಡಾಮಿನೆಂಟ್ ಆಗಿ ಇಡೀ ಚಿತ್ರರಂಗವನ್ನು ಆಳಿದರು. ಅವರ ಆ ಪ್ರಖರವಾದ ಕೆಲಸದ ಮಧ್ಯೆ ಕರ್ನಾಟಕದಲ್ಲಿದ್ದ ಅತ್ಯುತ್ತಮ ಅಸೋಸಿಯೇಟ್ ಡೈರೆಕ್ಟರ್ಗಳು 12 ಜನ, ಅದರಲ್ಲಿ best screen play writers Kunigal Vasanth ಅಂತ.
ಅವ್ರನ್ನೆಲ್ಲ ನೆನೆಸ್ಕೋಬೇಕು. ಅವರೆಲ್ಲ ಆದಮೇಲೆ ಕೆ.ವಿ. ರಾಜು ಅಂತ ಒಬ್ಬ ಚಿತ್ರಕಥಾ ಲೇಖಕ, ಇಡೀ ಕನ್ನಡ ಚಿತ್ರರಂಗವನ್ನ ಅವರು ಆಳಿ ಅಮಿತಾಬ್ ಬಚ್ಚನ್ ಅವರು ಕೂಡ ಚಿತ್ರಕಥೆಯನ್ನ ಖಡಕ್ಕಾಗಿ ಹೇಳಿದಂಥ ಕನ್ನಡದ ಚಿತ್ರಕಥೆ ಆಗಿದೆ. ಕೆ.ವಿ. ರಾಜು ಅಂತ ಚಿತ್ರಕಥಾ ಲೇಖಕ ದಕ್ಷಿಣ ಭಾರತದಲ್ಲಿ ಸಿಕ್ಕೋದು ಕಷ್ಟ ಅಂತ ಹೇಳಬೇಕು ಅಂತ ನನ್ನ ಆಸೆ ಆಯಿತು. Thank you very much.
Thank you sir, that's so sweet. Thank you so much. Hamsalekha sir, ದಯವಿಟ್ಟು ನೀವು ಇಲ್ಲೇ ಇರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Congratulations to 17 team. Thank you so much Somu sir, thank you so much Jayanth sir, thank you so much once again. ಇದೀಗ ಇದೇ ಸಮಯದಲ್ಲಿ ಸ್ಪೆಷಲ್ ಜೂರಿ ಅವಾರ್ಡ್ ಅನ್ನ ನೀಡುವಂತಹ ಸಮಯ. ಈ ಸ್ಪೆಷಲ್ ಜೂರಿ ಅವಾರ್ಡ್ ಅನ್ನ ಕೊಡೋದಕ್ಕೆ ಹಂಸಲೇಖ ಸರ್ ಅವರ ಜೊತೆಗೆ ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಮ್ಮೆಲ್ಲರ ಪ್ರೀತಿಯ ದುನಿಯಾ ವಿಜಯ್ ಸರ್, ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ವಿಜಯ್ ಸರ್, ದಯವಿಟ್ಟು ನೀವು ವೇದಿಕೆಯಲ್ಲಿ ನಮ್ಮನ್ನ ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇದೀಗ ಸ್ಪೆಷಲ್ ಜೂರಿ ಅವಾರ್ಡ್ ಅನ್ನ ಕೊಡೋದಕ್ಕೆ, ಎಸ್, ನಿಮ್ಮನ್ನು ಕರೆಸಿರೋದಕ್ಕೆ ಒಂದು ವಿಶೇಷ ಕಾರಣ ಇದೆ ಸರ್. ಯಾಕಂತ ಹೇಳಿದ್ರೆ ಸ್ಪೆಷಲ್ ಜೂರಿ ಅವಾರ್ಡ್ ನ ವಿನರ್, ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ, ಭೀಮಾ ಸಿನಿಮಾದ ಮೂಲಕ ಖತರ್ನಾಕ್ ಆಕ್ಟಿಂಗ್ ಜೊತೆ ಜೊತೆಗೆ ವಿಲನ್ ನೋಡಿ ಮತ್ತಷ್ಟು ಹೆದರೋ ತರ ಮಾಡಿದಂತಹ ಒನ್ ಅಂಡ್ ಓನ್ಲಿ ಡ್ರ್ಯಾಗನ್ ಮಂಜು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Dragon Manju. Hearty congratulations Dragon Manju ಅವರಿಗೆ. ಖಳನಾಯಕನಾಗಿ ಭೀಮಾ ಸಿನಿಮಾದ ಮೂಲಕ ಜನರ ಬೈಗುಳ, ಪ್ರೀತಿ ಎಲ್ಲವನ್ನು ಪಡೆದವರು ಇವರು. Yes, please receive the award. ನೀವಿಬ್ಬರು ಜೊತೆಲಿ ಕೊಡಿ ಸರ್ ಪ್ಲೀಸ್. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ one and only Dragon Manju. Dragon Manju ಅವರೇ, once again hearty congratulation. Special jury award ಅನ್ನ ನಿಮ್ಮ ಅಭಿನಯಕ್ಕಾಗಿ ಪಡೆದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ತುಂಬ thank you Vijay sir. Full shock ಆಗಿದೆ ಆ್ಯಕ್ಚುಲಿ.
ನೀವು ನಮಗ್ ಶಾಕ್ ಕೊಡೋರು, ನೀವು ಶಾಕ್ ಆದ್ರೆ ಹಿಂಗೆ? So
ಆ್ಯಕ್ಚುಲಿ ಎಲ್ಲರ ಮುಂದೆ ಮಾತಾಡ್ತಿದ್ದು ಚೂರು ನರ್ವಸ್ ಆಗಿದೆ. ಯಾಕಂದರೆ ಮುಂದೆ ಕೂತಿರೋರೆಲ್ಲರೂ ದೊಡ್ಡ ದೊಡ್ಡ ಆಕ್ಟರ್ಸು ಮತ್ತು ದೊಡ್ಡ ಮುನ್ನುಡಿಗಳು. ಇವ್ರ ಮುಂದೆ ಈ ಥರ ದೊಡ್ಡ ಪಾಠ ತೊಗೊಳೋದು ತುಂಬ ಖುಷಿ ಆಗ್ತಾಯಿದೆ. ಇದ್ರ ಮೇಲೆ ಮಾತಾಡ್ತಾ ಕೊಡ್ತೀನಿ.
ಡ್ರ್ಯಾಗನ್ ಮಂಜು ಅವರೇ. ಎಸ್, ದುನಿಯಾ ವಿಜಯ್ ಸರ್ ಅವ್ರನ್ನ ಮತ್ತೊಮ್ಮೆ ನಾವು ಕರಿತೀವಿ. Thank you so much Vijay sir, thank you so much and once again hearty congratulations Dragon Manju ಅವರೇ, ಪ್ರೀತಿಯ ಶುಭಾಶಯಗಳು ನಿಮಗೆ. Yes, thank you so much.